ಇದ್ವಿ. ನಾಳೆ ಅಡ್ಗೆ ಅರ್ಜುನ್ ಹೊರಟ್ವಿ ಎಕ್ಸ್ಚೇಂಜ್ಗೆ ಅಂತ. ನನ್ಗೆ ಇಲ್ಲಿ ಮನಿ ಕೂಡ ಸ್ವಲ್ಪ ಇದೀನಿ, ನನ್ಗೆ ಅಷ್ಟೊಂದು ಸರಿಯಾಗಿ ಬಂಗಾರದ ರೇಟ್. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ, ಗಂಟೆ ಸುಮಾರು 10 ಆಗ್ತಾ ಇತ್ತು. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಹೊರಗಡೆ ಹೊರಟಿದ್ದೀನಿ. ಹೊರಗಡೆ ಸ್ವಲ್ಪ ಕೆಲ್ಸ ಇತ್ತು, ಹೋಗ್ಬೇಕಿತ್ತು. ನಾವು ನಿನ್ನೆನೆ ಮಾತಾಡ್ಕೊಂಡಿದ್ವಿ, ನಾಳೆ ಅಡ್ಗೆಲ್ಲ ಮುಗಿಸ್ಬಿಟ್ಟು 1 ಗಂಟೆ ಸುಮಾರು ಹೊರಗಡೆ ಹೋಗಿದ್ರೆ ಆಯ್ತು ಅಂತ. ಮಳೆ ಬೇರೆ ಕಡಿಮೆ ಇತ್ತು, ಮಳೆ ಬರ್ತಾ ಇರ್ಲಿಲ್ಲ. ಹಾಗಾಗಿ ಹೋಗ್ ಬಂದ್ಬಿಡ್ವಾ, ಇಲ್ಲ ಅಂತಂದ್ರೆ ಮತ್ತೆ ಮಳೆ ಬರ್ತಾ ಇದ್ರೆ ಕಾರೆಲ್ಲ ತೆಗಿಬೇಕಾಗ್ತದೆ. ಕಾರ್ ತಗೊಂಡ್ ಹೋದ್ರೆ ಅಲ್ಲಲ್ಲಿ ಪಾರ್ಕಿಂಗ್ ಮಾಡೋದು ಕಷ್ಟ. ಹಾಗಾಗಿ ಟೂ ವೀಲರ್ ಅಲ್ಲಿ ಹೊರಟಿದೀವಿ, ಬೇಗನೆ ಹೋಗಿ ಬೇಗನೆ ಬರ್ಬೇಕಂತ. ನಮ್ಮನೆಯವರು ಶಾಪಿಗೆ ಇವತ್ತು ಸ್ವಲ್ಪ ಲೇಟ್ ಆಗಿ ಹೋಗ್ತೀನಿ, ನನ್ಗೆ ವರ್ಕ್ ಇದೆ, ಲ್ಯಾಪ್ಟಾಪ್ ಅಲ್ಲಿ ಸ್ವಲ್ಪ ಕೆಲ್ಸ ಇದೆ ಅಂತ ಲ್ಯಾಪ್ಟಾಪ್ ಅಲ್ಲಿ ಕೆಲ್ಸ ಮಾಡ್ತಾ ಕೂತಿದ್ರು. ಅವ್ರ ಕೆಲ್ಸ ಆಗಿದ ತಕ್ಷಣ ಹಾಗೆ ನಾವು ಹೊರಟ್ವಿ. ಮೊದ್ಲಿಗೆ ಪೆಟ್ರೋಲ್ ಬಂಕ್ ಹೋಗ್ಬೇಕು, ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಕಡಿಮೆ ಇದೆ ಅಂತ ಹೇಳಿದ್ರು. ಹಾಗಾಗಿ ಪೆಟ್ರೋಲ್ ಬಂಕ್ ಹತ್ರ ಬಂದ್ವಿ. ಇಲ್ಲೇ ಭಟ್ಕಳ್ ಸರ್ಕಲ್ ಹತ್ರ ಇರುವಂತಹ ಪೆಟ್ರೋಲ್ ಬಂಕಿಗೆ ಬಂದ್ವಿ. ಗಾಡಿಗೆ ಸ್ವಲ್ಪ ಪೆಟ್ರೋಲ್ ಅನ್ನ ಹಾಕ್ಸ್ಕೊಂಡು ಸೀದಾ ನಾವು ಮಲ್ಲಿಕಾರ್ಜುನ್ ಹೊರಟ್ವಿ. ಮಲ್ಲಿಕಾರ್ಜುನ್ ಅಲ್ಲಿ ಕೆಲವೊಂದು ಬಟ್ಟೆ ಎಕ್ಸ್ಚೇಂಜ್ ಹಾಕ್ಲಿಕ್ಕಿತ್ತು ನನ್ಗೆ, ಹಾಗಾಗಿ ಮೊದ್ಲಿಗೆ ಮಲ್ಲಿಕಾರ್ಜುನ್ ಹೋಗಿರುವಂತದ್ದು. ಎಕ್ಸ್ಚೇಂಜ್ಗೆ ಅಂತ ಕೊಟ್ಬಿಟ್ಟು ಅಲ್ಲಿ ಒಂದು ಬಿಲ್ ತಗೊಳ್ಬೇಕಾಗ್ತದೆ ಕೌಂಟರ್ ಅಲ್ಲಿ. ಆ ಬಿಲ್ ತಗೊಂಡು ಇವ್ರ ಪ್ಯಾಂಟ್ ಅನ್ನ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾಯ್ತು. ಹಾಗೆ ನನ್ ಕುರ್ತಾ ಸೆಟ್ ಕೂಡ ಎಕ್ಸ್ಚೇಂಜ್ ಆಗ್ತಾ ಇದ್ದೀನಿ, ಕಲರ್ ಬೇರೆ ತಗೊಳ್ವಾ ಅಂತ. ನನ್ಗೆ ಇಲ್ಲಿ ಸೈಜು ಸರಿಯಾಗಿ ಸಿಗ್ಲಿಲ್ಲ, ನನ್ನ ಸೈಜು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡ್ ಬಂದೆ. ದುಪ್ಪಟ್ಟ ಇಲ್ದೇ ಇರುವಂತಹದ್ದು ಕೂಡ ಇದೆ, ಬೇಕಾ ಅಂತ ಕೇಳಿದ್ರು. ನನ್ಗೆ ಜಾಸ್ತಿ ಟೈಮ್ ಇರ್ಲಿಲ್ಲ, ಬೇಗನೆ ಒಂದು ಸೆಲೆಕ್ಟ್ ಮಾಡ್ಕೊಂಡ್ ಬರ್ಬೇಕಿತ್ತು. ಹಾಗಾಗಿ ಒಂದು ನನ್ನ ಹತ್ರ ಯಾವ ಕಲರ್ ಇರ್ಲಿಲ್ವೋ ಆ ಕಲರ್ ಅನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡೆ. ಚೆನ್ನಾಗಿದೆ. 550 ಇಂದ ಸ್ಟಾರ್ಟ್ ಆಗ್ತದೆ, 590ಗೆ, 650ಗೆ, 700ಗೆಲ್ಲ ಇದೆ ಸೆಟ್ಟು. ನನ್ಗೆ ಇತ್ತೀಚಿಗೆ ಅನ್ಸೋದೇನು ಅಂತಂದ್ರೆ, separate kurta, separate leggings, separate dupatta ತಗೊಳ್ಳೋ ಬದ್ಲು ಈ ತರ ಸೆಟ್ ತಗೊಂಡ್ರೆ ಚಂದ, ಏನೋ ಒಂಥರ ಖುಷಿ ಅಲ್ವಾ? ನನ್ಗೆ ಹಾಗೆ ಅನ್ಸ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಹಾಗೆ ಮನಿ ಕೂಡ ಸ್ವಲ್ಪ ಸೇವಿಂಗ್ಸ್ ಆಗ್ತದೆ ಈ ತರ ಸೆಟ್ ತಗೊಳ್ಳೋದ್ರಿಂದ. ಇವಾಗ ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡಿದ್ದಾಯ್ತು. ಇಲ್ಲಿಂದ ಸೀದಾ ನಾವ್ ಇವಾಗ ಹೊರಡ್ತಾ ಇದೀವಿ. ಬೇಗ ಬೇಗನೆ ಒಂದು 10ರಿಂದ 15 ನಿಮಿಷದಲ್ಲಿ ಮಲ್ಲಿಕಾರ್ಜುನಲ್ಲಿ ಎಕ್ಸ್ಚೇಂಜ್ ಹಾಕಿದ್ದಾಯ್ತು ಬಟ್ಟೆನ. ಇವಾಗ ನಾವು ಸೀದಾ ಜ್ಯುವೆಲ್ರಿ ಶಾಪ್ಗೆ ಹೋಗ್ತಾ ಇದೀವಿ. ಎಲ್ಲಿ ಅಂತಂದ್ರೆ ಬರೋಡಾ ಬ್ಯಾಂಕ್ ಪಕ್ಕ ಇದೆ. ವಿಜಯಲಕ್ಷ್ಮಿ ಜ್ಯುವೆಲರಿ ಅಂತ ಅನ್ಕೊಂಡಿದೀನಿ, ನನ್ಗೆ ಅಷ್ಟೊಂದು ಸರಿಯಾಗಿ ನೆನಪಿಲ್ಲ. ಇಲ್ಲಿ ಸೆಟ್ರು ತುಂಬಾ ನಮ್ಗೆ ಪರಿಚಯದವರು. ನನಗೆ ಒಂದು ಚಿಕ್ಕ ಬೆಳ್ಳಿ ಐಟಮ್ ಬೇಕಾಗಿತ್ತು ದೇವರಿಗೆ ಪೂಜೆ ಕೊಡೋದಕ್ಕೆ. ಅದನ್ನ ಖರೀದಿ ಮಾಡ್ಕೊಂಡು ಅಲ್ಲಿಂದ ನಾವು ನಾವೆಲ್ಟಿ ಬಂದ್ವಿ. ಬಂಗಾರದ ರೇಟ್ ಎಷ್ಟಿದೆ ಅಂತ ಕೇಳ್ತಾ ಇದ್ವಿ, 66,000 ಇದೆ ಅಂತ ಹೇಳ್ತಾ ಇದ್ರು. ನಾವೆಲ್ಟಿ ಬಜಾರ್ ಬಂದಿರೋದು ಯಾಕೆ ಅಂತಂದ್ರೆ ನನ್ಗೆ ಬಟ್ಟೆ ಉಜ್ಜೋದಕ್ಕೆ ಒಂದು ಬ್ರಷ್ ಬೇಕಾಗಿತ್ತು. ಹಾಗಾಗಿ ನೋಡ್ತಾ ಇದ್ದೀನಿ, ಯಾರು ಕೂಡ ಇರ್ಲಿಲ್ಲ ಇವತ್ತು, ಖಾಲಿ ಖಾಲಿ ಇತ್ತು. ಕೆಲವೊಂದಿನ ರಶ್ ಇರ್ತದೆ ಇಲ್ಲಿ. ಈ ನಾವೆಲ್ಟಿ ಬಜಾರ್ ಎಲ್ಲಿ ಬರುತ್ತೆ ಅಂತಂದ್ರೆ ಅಯ್ಯಂಗಾರ್ ಬೇಕರಿ ಪಕ್ಕ ಇದೆ, ಭಟ್ಕಳ್ ಸರ್ಕಲ್ ಅಲ್ಲಿ ಇರುವಂತದ್ದು. ಇನ್ನ ಒಂದೇನಂತಂದ್ರೆ ವರ್ತ್ ಇದೆ, ನೀವ್ ಏನೇ ತಗೊಂಡ್ರುನು ಆ ವಸ್ತುಗೆ ಅಷ್ಟೇ ಅಮೌಂಟ್ ಅನ್ನ ಕೊಡ್ಬಹುದು. ತುಂಬಾನೇ ವರ್ತ್ ಅಂತ ಅನ್ಸತ್ತೆ. ಹಾಗಾಗಿ ನಾನು ಸಾಮಾನ್ಯವಾಗಿ ಇಲ್ಲಿಗೆ ಬರ್ತಾ ಇರ್ತೀನಿ ನಾವೆಲ್ಟಿ ಬಜಾರ್ಗೆ. ಪ್ರತಿಯೊಂದು ಐಟಮ್ ಕೂಡ ಅಲ್ಲಿ ಸಿಗತ್ತೆ. ಅಲ್ಲಿಂದ ಸೀದಾ ನಾನು ಇನ್ನ ಒಂದ್ ಕಡೆ ಅಂಗಡಿಗೆ ಹೋಗಿದ್ದೆ, ಅಲ್ಲಿ ವಿಡಿಯೋ ಏನ್ ಮಾಡ್ಲಿಲ್ಲ. ಅಲ್ಲಿಂದ ಸೀದಾ ಹೊರಟ್ವಿ. ನಮ್ಮನೆಯವರು ಶಾಪಿಗೆ ಹೋಗ್ಬೇಕಾಗಿತ್ತು, ಹಾಗಾಗಿ ಬೇಗ ಬೇಗನೆ ಬಂದಿದ್ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ.
11:10 ಇವಾಗ ತಾನೇ ಮನೆಗೆ ಬಂದೆ ಸ್ನೇಹಿತರೆ. ಏನೆಲ್ಲ ಶಾಪಿಂಗ್ ಮಾಡಿದೆ ಅಂತ ಆಮೇಲೆ ತೋರಿಸ್ತೀನಿ. ಬೆಳಬೆಳಿಗ್ಗೆನೆ ಅಂದರೆ ಮಳೆ ಕಡಿಮೆ ಇತ್ತು ಅಂತ ಹೋಗಿದ್ದಾಗಿತ್ತು. ಯಾಕೆ ಹೋಗಿದ್ದೆ ಅಂತ ಈಗಾಗಲೇ ನಾನು ವ್ಲಾಗಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇವಾಗ ನಮ್ಮ ಮನೆಯವರು ಶಾಪಿಗೆ ಹೋಗ್ತಾರೆ. ಮೊದಲಿಗೆ ನೀರು ಬಾಟಲ್ ಎಲ್ಲ ತುಂಬಿಟ್ಕೊಂಡಿದ್ರಿ ರೀ? ಹಾಂ ಹಾಂ, ಸಿಗ್ತೀನಿ ಸ್ನೇಹಿತರೆ.
ಮನೆಗ್ ಬಂದು ನಾನು ಅಡ್ಗೆ ಕೆಲ್ಸನ ಶುರು ಮಾಡ್ಕೊಂಡಿದೀನಿ. ಒಂದ್ ಕಡೆ ನಾನು ನುಗ್ಗೆಕಾಯಿ ಸಾರ್ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನ ಒಂದ್ ಕಡೆ ಅನ್ನ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಪಾತ್ರೆ ಕೂಡ ಇತ್ತು, ಪಾತ್ರೆ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ಸಾರಿಗೆ ಕೊನೆಯಲ್ಲಿ ಒಂದು ಒಗ್ಗರಣೆ ಮಾಡ್ಕೊಂಡ್ರೆ ಆಯ್ತು ಅಂತ. ಅಷ್ಟ್ರಲ್ಲಿ ನುಗ್ಗೆಕಾಯಿ ಸಾರು ಕೂಡ ಚೆನ್ನಾಗಿ ಕುದೀತಾ ಇತ್ತು. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಇವತ್ತು ಮತ್ತೆ ಪಲ್ಯ ಏನ್ ಮಾಡ್ತಾ ಇಲ್ಲ, ಒಂದ್ ಹೊತ್ತಿಗೆ ಊಟ ಅಲ್ವಾ, ಹಾಗಾಗಿ ಉಪ್ಪಿನಕಾಯಿ ಹಪ್ಪಳ ಇದೆ ಸಾಕು ಅಂತ. ನಾನು ಅಡ್ಗೆ ಮನೆಗ್ ಬರ್ಬೇಕು ಅಷ್ಟ್ರಲ್ಲಿ ಕರೆಂಟೇ ಹೋಯ್ತು. ತುಂಬಾ ಹೊತ್ತು ಕಾದೆ ನಾನು ಮಸಾಲೆ ರುಬ್ಬೋದಕ್ಕೆ, ಕರೆಂಟ್ ಬರ್ಲಿ ಕರೆಂಟ್ ಬರ್ಲಿ ಅಂತ. ಅಂತೂ ಒಂದು ಅರ್ಧ ಗಂಟೆ ಬಿಟ್ಕೊಂಡ್ ಬಂತು. ಇತ್ತೀಚೆಗಂತೂ ಕರೆಂಟ್ ತೆಗಿತಾನೆ ಇರ್ತಾರೆ. ನಮ್ ಕಡೆನೆ ಹೀಗೆ, ಇನ್ನ ತೀರಾ ಹಳ್ಳಿ ಕಡೆ ಎಲ್ಲ ಹೇಗೆ ಅನ್ನೋ ತರ ಅನ್ಸ್ತಾ ಇರ್ತದೆ ನನ್ಗೆ.
ಗಂಟೆ 2:45, ಊಟ ಮುಗಿಸಿ ಸಿಗ್ತಾ ಇದ್ದೀನಿ. ಬಟ್ಟೆ ಎಕ್ಸ್ಚೇಂಜ್ ಹೋಗಿದ್ದೆ ನಾನು ಬೆಳಿಗ್ಗೆನೆ, ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ದಾಗಿತ್ತು, ಹಾಗೆ ಎಕ್ಸ್ಚೇಂಜ್ ಹಾಕೊಂಡ್ ಬಂದೆ. ಏನಂತಂದ್ರೆ ಅವತ್ತು ಒಂದು ನಮ್ಮನೆಯವ್ರಿಗೆ ಪ್ಯಾಂಟ್ ಖರೀದಿ ಮಾಡಿದ್ವಿ ಅಲ್ವಾ, ಸದ್ಯ ನಾನು ಈ ಟ್ಯಾಗ್ ಅನ್ನ ರಿಮೂವ್ ಮಾಡಿರ್ಲಿಲ್ಲ. ಹಾಗೆ ಇವರು ನಾನು ಟ್ರಯಲ್ ಮಾಡ್ತೀನಿ ಅಂತ ಮನೆಗೆ ಬಂದು ನೋಡಿದ್ರೆ ಅದು ಜಿಪ್ ಓಪನ್ ಆಗ್ತಾ ಇರ್ಲಿಲ್ಲ, ಫುಲ್ ಸ್ಟ್ರಕ್ ಆಗ್ಬಿಟ್ಟಿತ್ತು ಅದು. ಹಾಗಾಗಿ ಎಕ್ಸ್ಚೇಂಜ್ ಹಾಕ್ಬಿಟ್ಟು ಈ ಪ್ಯಾಂಟ್ ತಗೊಂಡ್ರು. ಇನ್ನ ಇದಕ್ಕೆ 170 ರೂಪಾಯಿ ಎಕ್ಸ್ಟ್ರಾ ಪೇ ಮಾಡಿರುವಂತದ್ದು. ಕಾಟನ್ ಪ್ಯಾಂಟ್ ಇದು, ಡೈಲಿ ವೇರ್ಗೆಲ್ಲ ಚೆನ್ನಾಗಿರ್ತದೆ. ಈ ಮಳೆಗಾಲದಲ್ಲಿ ಜೀನ್ಸ್ ಹಾಕೊಂಡ್ರೆ ಏನಾಗ್ತದೆ ಅಂತಂದ್ರೆ ತೊಳೆದು ಹಾಕಿದ್ರು ಒಣಗೋದಿಲ್ಲ. ಹಾಗಾಗಿ ಈ ಕಲರ್ ಇರ್ಲಿಲ್ಲ ಅಂತ ಈ ಕಲರ್ ತಗೊಂಡ್ರು. ಎಕ್ಸ್ಟ್ರಾ ಮತ್ತೆ 170 ರೂಪಾಯಿನೂ ಪೇ ಮಾಡಿದ್ವಿ. ಇನ್ನ ನಾನು ಕೂಡ ನನ್ನ ಡ್ರೆಸ್ ಅನ್ನ ಎಕ್ಸ್ಚೇಂಜ್ ಹಾಕಿ ಬಂದೆ. ಯಾಕೆ ಅಂತ ಕೇಳೋದಾದ್ರೆ, ನಾನು ಮನೆಗ್ ಬಂದ ನಂತರ ವಿಡಿಯೋನಲ್ಲಿ ತೋರಿಸುವಾಗ್ಲೂ ನನ್ಗೆ ಏನು ಅಂತ ಅನ್ಸಿರ್ಲಿಲ್ಲ. ಆಮೇಲೆ ಏನು ಅಂತ ಅನ್ಸ್ತಾ ಇತ್ತು ಗೊತ್ತಾ, ಎರಡು ಯೆಲ್ಲೋ ಕಲರ್ ಕುರ್ತಾ ಇದೆ ಅಲ್ವಾ, ಹಾಕಿದ್ದೆ ಕಲರ್ ಯಾಕೆ ಅಂತ ಹೇಳ್ಬಿಟ್ಟು ಎಕ್ಸ್ಚೇಂಜ್ ಹಾಕೊಂಡ್ ಬಂದೆ. ಇವಾಗ ಈ ಕಲರ್ ತಗೊಂಡಿದ್ದೀನಿ. ಈ ಕಲರ್ ನನ್ನ ಹತ್ರ ಇರ್ಲಿಲ್ಲ, ಹಾಗಾಗಿ ಈ ಕಲರ್ ಕುರ್ತಾ ತಗೊಂಡಿರುವಂತದ್ದು. ಸೆಟ್ಟು ಅದು ಸೆಟ್ಟೆ ಆಗಿತ್ತಲ್ವಾ. ಮತ್ತೆ ನಾನು ಜಾಸ್ತಿ ಏನು ಕೊಟ್ಟಿಲ್ಲ, ಎಕ್ಸ್ಚೇಂಜ್ ಹಾಕೊಂಡ್ ಬಂದಿದ್ದಷ್ಟೇನೆ. ಇದಕ್ಕೂ ಅಷ್ಟೇನೆ 550 ರುಪೀಸು. ತೋರಿಸ್ತೀನಿ.
ಇನ್ನ 650 ಇತ್ತು, 700 ಅಲ್ಲೆಲ್ಲ. ಇನ್ನ ಒಂದಿನ ನೋಡಿದ್ರೆ ಆಯ್ತು, ಅಷ್ಟಕ್ಕೆ ಖರೀದಿ ಮಾಡುವ ಅಂತ ಅಷ್ಟಕ್ಕೆ ತಗೊಂಡ್ ಬಂದಿರುವಂತದ್ದು. ಈ ತರ ಇದೆ ಕುರ್ತಾ, ಚೆನ್ನಾಗಿದೆ. ಸ್ಲೀವ್ಸಿಗೆಲ್ಲ ಈ ತರ ಕೊಟ್ಟಿದ್ದಾರೆ. ಈ ಕಲರ್ ಇರ್ಲಿಲ್ಲ ನನ್ನ ಹತ್ರ, ಹಾಗಾಗಿ ತಗೊಂಡ್ ಬಂದಿರುವಂತದ್ದು. ಲಾಸ್ಟ್ ಟೈಮ್ ನನ್ಗೆ ವೀವರ್ಸ್ ಒಬ್ರು ಹೇಳ್ತಾ ಇದ್ರು, ಯಾಕೆ ನೀವು ದೊಡ್ಡ ಸೈಜ್ ಕುರ್ತಾ ತಗೊಳ್ತೀರಿ ಅಂತ. ನನ್ನ ಸೈಜ್ ಸಿಗೋದಿಲ್ಲ ಲೋಕಲ್ ಶಾಪ್ ಅಲ್ಲಿ ಬಟ್ಟೆ ಖರೀದಿ ಮಾಡೋದಕ್ಕೆ ಹೋದಾಗ ಸಾಮಾನ್ಯವಾಗಿ ಸೈಜು ಸಿಗೋದಿಲ್ಲ, ನಮ್ಗೆ ಇಷ್ಟ ಆಗಿದ್ದ ಕಲರ್ ಅಲ್ಲಿ ನಮ್ಗೆ ಸೈಜ್ ಸಿಗೋದಿಲ್ಲ. ಈ ಬಾರಿ ನಾನು ಎಂ ಕೊಡಿ ಅಂತ ಹೇಳಿದೆ, ಎಂ ಇಲ್ಲ ಅಂತ ಹೇಳಿದ್ರು. ಸರಿ ಅಲ್ಟ್ರೇಷನ್ ಮಾಡ್ಕೊಂಡ್ರೆ ಆಯ್ತು ಅಂತ ಎಲ್ ಸೈಜೇ ತಂದಿರುವಂತದ್ದು. ನಾನು ಸಾಮಾನ್ಯವಾಗಿ ಕುರ್ತಾನ ಎಲ್ ಸೈಜ್ ತಗೊಳ್ತೀನಿ. ಯಾಕೆ ಅಂತ ನೀವು ಕೇಳೋದಾದ್ರೆ, ತೀರಾ ಎಂ ಸೈಜ್ ತಗೊಂಡ್ರೆ ಲೋಕಲ್ ಶಾಪ್ ಅಲ್ಲಿ ಕುರ್ತಾ ಶಾರ್ಟ್ ಬರ್ತದೆ, ಈ ಲೆಗ್ಗಿನ್ಸ್ ಮೇಲೆಲ್ಲ ಹಾಕಿದ್ರೆ ಅಷ್ಟೊಂದು ಚಂದ ಕಾಣೋದಿಲ್ಲ. ನನ್ಗೆ ತೀರಾ ಶಾರ್ಟ್ ಕುರ್ತಾ ಎಲ್ಲ ಲೆಗ್ಗಿನ್ಸ್ಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಹೇಳ್ದೆ ಎಂ ಸೈಜ್ ಬೇಕಾಗಿತ್ತು ಅಂತ. ಅವ್ರು ಹೇಳ್ತಾ ಇದ್ರು ಇದು ಕಾಟನ್ ಆಗಿರೋದ್ರಿಂದ ನೀವು ಅಲ್ಟ್ರೇಷನ್ ಮಾಡಿ ವಾಶ್ ಮಾಡಿದಾಗ ಸ್ವಲ್ಪ ಸಣ್ಣ ಆಗ್ತದೆ, ಅಂದ್ರೆ ಸ್ವಲ್ಪ ಶಾರ್ಟ್ ಆಗ್ತದೆ, ನೀವು ಬೇಕಂತಂದ್ರೆ ಒಂದ್ ತಗೊಂಡು ಹೋಗ್ಬಿಟ್ಟು ಟ್ರಯಲ್ ಮಾಡಿ ಅಂತ ಹೇಳಿದ್ರು. ಇನ್ನ ಅದಕ್ಕೆ ಪ್ಯಾಂಟ್ ಇದು, ಇನ್ನ ಇದು ಬಂದು ದುಪಟ್ಟ. ಚೆನ್ನಾಗಿದೆ ಅಲ್ವಾ? ಈ ಕಲರ್ ಇರ್ಲಿಲ್ಲ ಅಂತ ತಗೊಂಡ್ ಬಂದಿದ್ದೀನಿ. ನೋಡೋಣ, ಮೊದ್ಲಿಗೆ ಒಂದ್ ಸೆಟ್ ಹಾಕ್ಬಿಟ್ಟು ನೋಡ್ಬಿಟ್ಟು ಆಮೇಲೆ ಇನ್ನ ಒಂದ್ ಎರಡು ಖರೀದಿ ಮಾಡ್ಬೇಕು ನಾನು ಮಲ್ಲಿಕಾರ್ಜುನಲ್ಲಿ. ಪ್ಯಾಂಟ್ ಎಲ್ಲ ಸರಿ ಹೋಗ್ತದೆ, ಎಲ್ಲಾದ್ರೂ ಏನ್ ಲೆಂತ್ ಬರೋದಿಲ್ಲ, ಸರಿ ಹೋಗ್ತದೆ. 550 ರುಪೀಸ್ ಕೊಟ್ಟಿರುವಂತದ್ದು. ಸ್ವಲ್ಪ ಅಲ್ಟ್ರೇಷನ್ ಮಾಡ್ಬಿಟ್ಟು ವಾಶ್ ಮಾಡಿ ಹಾಕ್ತೀನಿ. ಕಲರ್ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ. ಸುಮಾರು ಹುಡುಕಿದೆ, ಇನ್ನ ದುಪ್ಪಟ ಇಲ್ಲದೆ ಇರುವಂತದ್ ಬೇಕಾದ್ರೆ ಕೊಡ್ತೀನಿ ನಿಮ್ ಸೈಜ್ ಅಲ್ಲಿ ಅಂತ ಹೇಳಿದ್ರು. ನನ್ಗೆ ದುಪ್ಪಟ ಬೇಕು ಅಂತ ಅನಿಸ್ತಾ ಇತ್ತು, ಯಾಕೆಂತಂದ್ರೆ ಎಲ್ಲಾದ್ರೂ ದೇವಸ್ಥಾನಕ್ಕೆಲ್ಲ ಹೋಗುವಾಗ ದುಪ್ಪಟ ಇದ್ರೇನೆ ಚಂದ, ಹಾಗೆ ಹೋದ್ರೆ ಏನೋ ಒಂಥರ ನಮಗೂ ಬೇಜಾರಂತ ಅನಿಸ್ತದೆ. ಹಾಗಾಗಿ ನಾನು ಸಾಮಾನ್ಯವಾಗಿ ಸ್ವಲ್ಪ ದೊಡ್ಡ ಸೈಜ್ ಕುರ್ತಾ ತಗೊಂಡಾಗ ಏನ್ ಮಾಡ್ತೀನಿ ಗೊತ್ತಾ, ಈ ಸೈಡ್ ಕಟ್ಟು ತೀರಾ ಕೆಳಗಡೆ ಇರ್ತದಲ್ವಾ, ಸ್ವಲ್ಪ ಬಿಡಿಸ್ಬಿಟ್ಟು ಮೇಲ್ಗಡೆ ಮಾಡ್ಬಿಟ್ಟು ಅಲ್ಟ್ರೇಷನ್ ಮಾಡ್ಕೊಳ್ತೀನಿ. ಪ್ಯೂರ್ ಕಾಟನ್ ಕುರ್ತಾ ನೋಡೋಣ, ವಾಶ್ ಮಾಡಿ ಹಾಕೊಳ್ತೀನಿ ಅಲ್ವಾ, ಅವತ್ತಿನ ದಿನ ಹೇಳ್ತೀನಿ ಕಲರ್ ಹೋಯ್ತಾ ಏನು ಅಂತ. ಈ ಕಡೆಯವ್ರು ಯಾರಾದ್ರೂ ಇದ್ರೆ ಹೋಗಿ ಖರೀದಿ ಮಾಡೋರಿದ್ರೆ. ಊಟ ಆಯ್ತು ಸ್ನೇಹಿತರೆ, ಇನ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಬಟ್ಟೆ ಎಲ್ಲ ಎತ್ತಿಟ್ಬಿಟ್ಟು ಹಾಗೆ ಆಮೇಲೆ ಬ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತೀನಿ. ಮಲ್ಲಿಕಾರ್ಜುನ್ ಸಿಲ್ಕ್ಸ್ ಅಲ್ಲಿ ಬಟ್ಟೆ ಖರೀದಿ ಮಾಡ್ತೀವಿ ಅಲ್ವಾ, ಬಟ್ಟೆ ಖರೀದಿ ಮಾಡಿದಾಗ 15 ಡೇಸ್ ವರೆಗೂ ನಮ್ಗೆ ಎಕ್ಸ್ಚೇಂಜ್ಗೆ ಟೈಮ್ ಇರ್ತದೆ ಒಂದು. ಇನ್ನ ಒಂದೇನಂತಂದ್ರೆ ಈ ಟ್ಯಾಗ್ ಅನ್ನ ರಿಮೂವ್ ಮಾಡಬಾರ್ದು, ಜೊತೆ ಬಿಲ್ ಅನ್ನ ಇಟ್ಕೊಂಡಿರ್ಬೇಕು. ಟ್ಯಾಗ್ ರಿಮೂವ್ ಮಾಡಿಲ್ಲ ಬಿಲ್ ಇದೆ ಅಂತಂದ್ರೆ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ.
ನಾವು ಒಬ್ಳೆ ಕುತ್ಕೊಂಡಿದ್ದೆ ಬೇಜಾರ್ ಅಂತ ಹೇಳಿ. ಪಾಪುನು ಬರ್ಲಿಲ್ಲ ಇವತ್ ಮೇಲೆ, ಬೇಜಾರ ಒಬ್ಳೆ ಕುತ್ಕೊಂಡಿದ್ದೆ. ಇತ್ಲಕ್ ಬಾ, ಇತ್ಲಕ್ ಬರ್ರಿ, ಬಾರಿ ಕಂದ. ಹ್ಯಾಪಿ ಬರ್ಡೇ ಆಯುಷ್ ಅಂತ ಹೇಳಾರೆ. ನೀ thanks ಹೇಳು.
No thanks.
Thanks ಹೇಳು ಮಗನೇ.
No thanks.
Thanks ಹೇಳು ಮಗನೇ. ಯಾಕೆ ನೋ thanks?
ಎಂತಕಂದ್ರೆ ಅವು ಸಣ್ಣ ಪಾಪು.
ಸಾನು ಪಾಪು ಅಂತ ಹೇಳಲಿಲ್ಲ, ಎಲ್ಲರೂ ಆಯುಷ್ ಅಂತ ಹೇಳಾರೆ. ಹ್ಯಾಪಿ ಬರ್ಡೇ ಆಯುಷ್ ಅಂತ ಹೇಳಾರೆ. ನಿಜವಾಗ್ಲು ಯಾರು ಸಾನು ಪಾಪು ಅಂತ ಹೇಳಲಿಲ್ಲ.
ಹಕ್ಕಿ ಬಿಟ್ಟು.
ಸಂಜೆ ಪಾಪು ಬಂದಿದ್ದ, ತುಂಬಾ ಹೊತ್ತು ಮೇಲ್ಗಡೆನೆ ಇದ್ದ. ಹಾಗೆ ಮಾತಾಡ್ಕೊಂಡು ಇಬ್ರುನು ಆಟ ಆಡ್ಕೊಂಡು ತುಂಬಾ ಹೊತ್ತು ಸಮಯ ಕಳೆದಿದ್ದಾಯ್ತು. ಹಾಗೆ ನಾನು ಕಿಚನ್ಗೆ ಹೋಗಿದ್ದೆ. ಕಿಚನ್ ಅಲ್ಲಿ ಸ್ವಲ್ಪ ಕೆಲ್ಸ ಎಲ್ಲ ಮಾಡ್ಕೊಂಡು ಇವಾಗ ನಾನು ಸೀರೆ ಸೆರಗ್ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ. ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕು, ದೇವ್ರಿಗೆ ಪೂಜೆ ಕೊಡೋದಕ್ ಹೋಗ್ಬೇಕು. ಹಾಗಾಗಿ ಸೀರೆ ಹಾಕೊಂಡು ಹೋಗುವ, ದೇವ್ರಿಗೆ ಉಡಿ ಎಲ್ಲ ತುಂಬೇಕಲ್ವಾ, ಡ್ರೆಸ್ ಹಾಕೊಂಡ್ ಹೋದ್ರೆ ಚೆನ್ನಾಗಿರೋದಿಲ್ಲ ಅಂತ ಸೀರೆ ಸೆರ್ಗ್ ಹಾಕ್ತಾ ಇದ್ದೀನಿ. ಈ ತರ ಸೀರೆಗೆ ಸೆರ್ಗೆಲ್ಲ ಹಾಕಿಟ್ರೆ ಬೇಗನೆ ಸೀರೆ ಹಾಕೊಂಡ್ ಹೋಗ್ಬೋದು. ಬೆಳಿಗ್ಗೆ ಬೇಗನೆ ಹೋಗ್ತಾ ಇರೋದ್ರಿಂದ ಸೀರೆ ಕೂಡ ರೆಡಿ ಮಾಡಿ ಇಟ್ಟೆ. ಹಾಗೆ ರಾತ್ರಿ ಇವತ್ತು ಚಪಾತಿ ಮಾಡ್ತಾ ಇದ್ದೀನಿ. ಚಪಾತಿಗೆ ಆಲ್ರೆಡಿ ಪಲ್ಯ ಕೂಡ ರೆಡಿ ಮಾಡಿದೆ. ಆಲೂಗಡ್ಡೆ ಪಲ್ಯ ಮಾಡಿದ್ದಾಯ್ತು. ಇವಾಗ ಕೊನೆಯಲ್ಲಿ ಚಪಾತಿನ ಲಟ್ಟಿಸ್ಕೊಂಡು ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಬೆಳಿಗ್ಗೆ ಮಾಡಿದ್ದು ನುಗ್ಗೆಕಾಯಿ ಸಾಂಬಾರ್ ಕೂಡ ಆಯ್ತು, ಅದನ್ನು ಕೂಡ ಬಿಸಿ ಮಾಡಿ ಎತ್ತಿಡ್ತಾ ಇದ್ದೀನಿ. ಕುಡಿಯೋದಕ್ಕೆ ಕಷಾಯ ಮಾಡ್ಕೊಂಡಿದ್ದೆ ನಾನು. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.